Please cooperate, please cooperate.
ನಮ್ಮ ಪತ್ರ ನೋಡಿ ನೋಡಿ ಸಿ ಎಂ ಬರ್ತೀವಿ ನೋಡಿ,
ಆಯ್ತಪ್ಪ, ಪ್ಲೀಸ್ ಕೋಆಪರೇಟ್, Please cooperate.
ಪತ್ರಿಕೆ ಬರ್ತೀವಿ ನೋಡಿ. I sorry sorry sir.
ಆಯ್ತು, ನಡಿ. ಮಾಧ್ಯಮದವರಿಗೆ ಫೋಟೋ ತಕೊಂಡು ಆಮೇಲೆ ಭೇಟಿ ಮಾಡ್ತೀನಿ ನಾನು ಸಭೆ ಮುಗಿದ ಮೇಲೆ. ದಯಮಾಡಿ ಫೋಟೋ ತಗೊಂಡು ಹೊರಗಡೆ ಇರಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತೇನೆ. ರಿವ್ಯೂ ಮೀಟಿಂಗ್ ಮಾಡುವಾಗ ಆ ನಾವು ಅಲೋ ಮಾಡಲ್ಲ.
ಅಲ್ಲ, ಸಭೆಯಲ್ಲಿ ನಾವು ಪತ್ರಕರ್ತ ಬೇಕಲ್ಲ ಸರ್, ಮೀಟಿಂಗ್ ಮಾಡಬೇಕು.
ಇಲ್ಲಪ್ಪ, ನಾನು ಮೀಟಿಂಗ್ ರಿವ್ಯೂ ಮೀಟಿಂಗ್ ಅಲೋ ಮಾಡಲ್ಲ. Please ಪ್ಲೀಸ್.
ಬರ್ಬೇಕು. ನಾವು ನಾವೇ ನಾವು ನೋಡ್ಬಿಟ್ಟು ಹೇಗೆ ಹೇಳೋದು ನೀವು?
ಇಲ್ಲ ಇಲ್ಲ, ನಾನು ಮಾಡಲ್ಲ.
ನೀವು ಸಿ ಎಂ ಅರ್ಥ ಮಾಡ್ಕೊಂಡು ದಯವಿಟ್ಟು ನೀವು ಪತ್ರಕರ್ತರಿಗೆ ಏನೋ ಮಾಡಲೇಬೇಕು ನೀವು.
ಅರ್ಥ ಮಾಡ್ಕೊಂಡಿದ್ದೀನಿ ನಾನು. ಯಾವ ಸಭೆನಲ್ಲೂ ಕೂಡ ನೀವು ಫೋಟೋ ತಗೊಂಡು ಹೋಗೋದು, ಆಮೇಲೆ ನಿಮ್ಮನ್ನು ಭೇಟಿ ಮಾಡೋದು. Please please cooperate.
Cooperate ಮಾಡ್ತೀವಿ.
ಸರ್, ಎಲ್ಲ ಕಡೆ ಅಲೋ ಮಾಡ್ತಾರೆ ಸರ್.
Please cooperate.
ಸರಿ ಇಲ್ಲ.
Please cooperate.
Sorry sorry.
ಆಯ್ತು, ಕೋಆಪರೇಟ್ ಬಿಡ್ರಿ. ಏ, ಏ, ಬಿಡ್ರಿ, ಏ ಪೊಲೀಸ್ ಬಿಡ್ರಿ, ಅವ್ರಿಗೆ ಹೋಗ್ತಾರೆ.
ಬಿಡಿ, ಈಗ ಯಾವ್ದು ಬೇರೆ ಮೀಟಿಂಗ್ ಅಲ್ಲಿ, ನನ್ನ ಮೀಟಿಂಗ್ ಅಲ್ಲಿ ನಿಮ್ನೆಲ್ಲ ಕರೀತೀವಿ.
ಎಲ್ಲಿ ಸರ್ ನೀವು ಲಾಸ್ಟ್ ಅಲ್ಲಿ ಕರ್ಸಿಲ್ಲ?
ಆಯ್ತು ಆಯ್ತು, ನಡ್ರಿ.
ಎಲ್ಲಿ ಕರೆಸ್ತೀರಾ ನೀವು?
ಕೆ ಡಿ ಪಿ ಮೀಟಿಂಗ್ ಎಲ್ಲ ನೀವು ಬರ್ತೀವಿ ಅಂತಂದ್ರೆ.
ಅಲ್ಲ, ಸಿ ಎಂ ಅವ್ರು ಮಾಡಿದವ್ರು.
ಪ್ಲೀಸ್ ಕೋಆಪರೇಟ್, ಪ್ಲೀಸ್ ಕೋಆಪರೇಟ್.
ನೋಡಿ, ಸಿ ಎಂ ಬರ್ತೀವಿ ನೋಡಿ.
ಆಯ್ತಪ್ಪ, ಪ್ಲೀಸ್ ಕೋಆಪರೇಟ್, Please cooperate.
ಪತ್ರಿಕೆ ಬರ್ತೀವಿ ನೋಡಿ. Sorry sorry sir.
ಆಯ್ತು, ನಡ್ರಿ.